ನಿಕೇಶ, ಯಾಕಂದ್ರೆ ಈ ಒಂದು ಎನ್ ಪಿ ಎಸ್ ವಿರೋಧಿಸಿ, ಯಾಕಂದ್ರೆ ನಮಗೆ ಮರಣ ಶಾಸನ, ಇದರಿಂದ ನಮಗೆ ಆ ನಿವೃತ್ತಿ ಅಂದ್ರೆ ಆದ ಮೇಲೆ ನಮಗೆ ಯಾವುದೇ ದುಡ್ಡು ಬರಲ್ಲ, ತುಂಬಾ ಕಷ್ಟ ಆಗುತ್ತೆ ಬದುಕಲು. ಯಾಕಂದ್ರೆ ಅರವತ್ತು ವರ್ಷದ ಮೇಲ್ಪಟ್ಟ ಆದ್ಮೇಲೆ ನಮಗೆ ಯಾವುದೇ ರೀತಿಯ ಕೆಲಸ ಕಾರ್ಯ ಇರಲ್ಲ, ನಮಗೆ ಪಿಂಚಣಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಈ ಒಂದು ಎನ್ ಪಿ ಎಸ್ ಜಾರಿ ಆದ್ರೆ ನಮ್ಗೆ ಯಾವುದೇ ರೀತಿಯ ದುಡ್ಡು ಬರಲ್ಲ. ಹೀಗಾಗಿ ಒ ಪಿ ಎಸ್ ಜಾರಿ ಮಾಡ್ಬೇಕಂತ ಒಂದ್ ಕಡೆ ಒತ್ತಾಯ ಮಾಡಿದ್ರು. ಒ ಪಿ ಎಸ್ ಅಂತಂದ್ರೆ ಎಲ್ಲ ನಿವೃತ್ತಿ ಆದ್ಮೇಲೆ ಇಷ್ಟಂತ ಅಮೌಂಟ್ ಬರುತ್ತೆ, ಮುಂದೆ ಬದುಕು ಸಾಕ ಸಾಗಿಸಬಹುದು ಎಂಬ ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಈ ಒಂದು ಹೋರಾಟ ನಡೆಯಿತು. ಜೂನ್ ಅಂತ್ಯದವರೆಗೆ ಈ ಒಂದು ಅವಕಾಶ ನೀಡಿದೆ. ಯಾರು ಒ ಪಿ ಎಸ್ ಎಂಬುವರಿಗೆ ಅವರು ಅರ್ಜಿ ಸಲ್ಲಿಸ ಸಲ್ಲಿಸಬಹುದು.
ವೀರೇಶ್ ಹಾಗೆ ಹೋಲ್ಡಲ್ಲಿರಿ. ಈಗ ನಮ್ಮ ಜೊತೆ ಎನ್ ಪಿ ಎಸ್ ಪ್ರಧಾನ ಕಾರ್ಯದರ್ಶಿ ನಾಗಣ್ಣ ಗೌಡ್ರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಗುಡ್ ಮಾರ್ನಿಂಗ್. ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಸರ್ ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಸರ್, ಈಗ ಮತ್ತೆ ಈಗ ಒ ಪಿ ಎಸ್ ಜಾರಿಗೆ ಸಿಎಂ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ತಾ ಇದ್ದಾರೆ, ಏನ್ ಹೇಳ್ತೀರಾ?
ಸರ್, ಮೊದಲನೇದಾಗಿ ಇದು ನಮ್ದು ಹತ್ತು ವರ್ಷಗಳ ಹೋರಾಟ.
ಓಕೆ.
ಸಮಗ್ರ ಎನ್ ಪಿ ಎಸ್ ನೌಕರರು ಸುಮಾರು ನಾವೊಂದು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸೇರಿ ಒಂದು ನಾಲ್ಕು ಲಕ್ಷ ಜನ ನಾವು ನೌಕರಿದ್ದೇವೆ.
ಹೌದು.
ನಮ್ಮ ಬೇಡಿಕೆ ಇರೋದು ಸಮಗ್ರ ಎನ್ ಪಿ ಎಸ್ ನೌಕರರನ್ನು ಒ ಪಿ ಎಸ್ ಮಾಡಿ ಅಂತಿತ್ತು. ಇವತ್ತಾಗಿರ್ತಕ್ಕಂಥ ಆದೇಶ ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನಕ್ಕೆ, ಇದು ಕೇಂದ್ರ ಸರ್ಕಾರದ ಆದೇಶವನ್ನು ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ. ಇದಕ್ಕೆ ನಾವು ಸ್ವಾಗತವನ್ನ ಬಯಸುವುದರ ಜೊತೆಗೆ ಇದು ನಮಗೆ ಒಂದಷ್ಟು ಮುಜುಗರ ಕೂಡ ಉಂಟು ಮಾಡಿದೆ. ಕಾರಣ ಇಷ್ಟೇ, ನಾವು ಕೇಳಿದ್ದು ಎಲ್ಲ ನೌಕರನ್ನು ಒ ಪಿ ಎಸ್ ಒಳಪಡಿಸಿ ಅಂತ. ಇದು ಅಧಿಸೂಚನೆ ಆಧಾರದ ಮೇಲೆ ಮಾಡಿದ್ದಾರೆ. ಅದು ಹನ್ನೊಂದು ಸಾವಿರ ಜನಕ್ಕೆ ಮಾತ್ರ ಆಗ್ತಾ ಇದೆ. ಹಾಗಾಗಿ ನಾವು ನಿಮ್ಮ ವಾಹಿನಿಯ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ಳುವಂಥದ್ದು, ಮಾತು ಕೊಟ್ಟು ಒಂಬತ್ತು ತಿಂಗಳಾಯ್ತು ಸರ್ಕಾರ ಬಂದು, ಈಗ ನಮ್ಮ ಸಮಗ್ರ ಎನ್ ಪಿ ಎಸ್ ನೌಕರರನ್ನ ಒ ಪಿ ಎಸ್ಗೆ ಈ ಬಜೆಟ್ ಅಲ್ಲಿ ಘೋಷಣೆ ಮಾಡ್ಬೇಕು. ಬಹುಶಃ ಇವತ್ತು ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನಕ್ಕೆ ಆದೇಶ ಮಾಡಿದ್ದೀರಿ. ಇದು ನಮ್ಮೊಳಗೇನೆ ನಮಗೆ ಅಸಮಾಧಾನವನ್ನು ಉಂಟು ಮಾಡುವಂತ ಪರಿಸ್ಥಿತಿ ಬಂದಿದೆ. ಕಾರಣ ಆ ಫಲಾನುಭವಿಗಳು ನಾನು ಒಬ್ಬ, ಬಟ್ ಅದನ್ನು ಒಪ್ಕೊಳ್ಳೋಕೆ ಮನಸ್ಸು ಬರ್ತಾ ಇಲ್ಲ ನನಗೆ. ಯಾಕೆ ಅಂತಂದ್ರೆ ನಾವು ಹೋರಾಟ ಮಾಡಿದ್ದು ಲಕ್ಷಾಂತರ ನೌಕರ ಪರವಾಗಿ. ಇವತ್ತು ಹನ್ನೊಂದು ಸಾವಿರ ಜನಕ್ಕೆ ಆದೇಶ ಆಯ್ತು, ಉಳಿದ ನೌಕರರು ನಮ್ಮನ್ನು ಪ್ರಶ್ನೆ ಮಾಡುವಂಥದ್ದಾಯ್ತು. ಇನ್ನೊಂದು ವಾರ ಲೇಟ್ ಆಗಿದ್ದು ಪರವಾಗಿಲ್ಲ, ಬಜೆಟ್ ಹದಿನಾರಕ್ಕಿದೆ ಫೆಬ್ರವರಿಲಿ. ಎಲ್ಲ ನೌಕರನ್ನು ಒ ಪಿ ಎಸ್ ಗೆ ತಂದಿದ್ರೆ ಬಹಳ ಖುಷಿ ಆಗ್ತಿದ್ವಿ ಬಹುಶಃ. ಬಹುಶಃ ಈ ಈ ಇದು ನೌಕರರು ಖುಷಿ ಪಡ್ತಾರೆ ಯಾರು ಹನ್ನೊಂದು ಸಾವಿರ ಜನ, ಬಟ್ ಒಬ್ಬ ಲೀಡರ್ ಆಗಿ ನಾ ಇದನ್ನ ಹೇಗೆ ತೆಗೆದುಕೊಳ್ಬೇಕು ಅಂತ, ನಾನು ಹೇಗೆ ಅದನ್ನ ನೋಡ್ಬೇಕು ಅಂತೇಳಿ ನನಗನ್ಸೋದು ವೈಯಕ್ತಿಕವಾಗಿ. ಇದು ಸಂಪೂರ್ಣವಾಗಿ ಏನು ಮೂರಿಂದ ನಾಲ್ಕು ಲಕ್ಷ ನೌಕರಿದ್ದೀವಿ, ಅಷ್ಟು ಜನಕ್ಕೂ ಒ ಪಿ ಎಸ್ ಅನ್ನ ಇದೇ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರೆ ಮಾತ್ರ ಕೊಟ್ಟ ಮಾತನ್ನ ಸರ್ಕಾರ ಉಳಿಸಿದಂತ ಉಳಿಸಿಕೊಳ್ಳುವಂತಾಗುತ್ತದೆ. ಇವತ್ತು ಬಹಳ ಜನ ಪತ್ರಿಕೆಯಲ್ಲೆಲ್ಲ ಬರೆದಿದ್ದಾರೆ ಸರ್, ನೋಡಿದೆ ನಾ ಬೆಳಿಗ್ಗೆ, ಕೊಟ್ಟ ಸರ್ಕಾರ ಕೊಟ್ಟ ಮಾತನ್ನ ಉಳಿಸಿಕೊಂಡು ಕೊಂಡಿತ್ತು ಅಂತ ಹೇಳಿ ತಾವೇ ನಾವು ಸುದ್ದಿವಾಹಿನಿಗಳಲ್ಲಿ ಮತ್ತೆ ಪತ್ರಿಕಾ ಇದ್ರಲ್ಲಿ ನೋಡಿದ್ವಿ ನಾನು. ಬಹುಶಃ ಆ ತರದ್ ಯಾವ್ದು ಕೂಡ ದಯಮಾಡಿ ತಾವು ಹಾಕಬಾರ್ದು. ಕಾರಣ ಇಷ್ಟೇ, ಕೊಟ್ಟ ಮಾತು ಏನು ಆಗಿತ್ತು ಅಂತ ಹೇಳಿದ್ರೆ ಪ್ರಣಾಳಿಕೆಯಲ್ಲಿ ಸಮಗ್ರ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ಮಾಡ್ತೀವಿ ಅಂತ ಹಾಕಿದ್ರು. ಇವತ್ತು ಮಾಡಿರತಕ್ಕಂಥದ್ದು ಅಧಿಸೂಚನೆಗೆ ಹನ್ನೊಂದು ಸಾವಿರದ ಮುನ್ನೂರ ಅರವತ್ತಾರು ಜನಕ್ಕೆ.
ಸೊ ನಾವಿರೋದು ನಾಲ್ಕು ಲಕ್ಷ ನೌಕರರು, ಹಾಗಾದ್ರೆ ಇನ್ನೂ ಮೂರು ಲಕ್ಷ ತೊಂಬತ್ತು ಸಾವಿರ ನಮ್ಮನ್ನು ಪ್ರಶ್ನೆ ಮಾಡುವಂತಾಗಿದೆ ಕಾರಣ.
ಓಕೆ
ಹಾಗಾಗಿ ನಾನು ಬರುವ ಬಜೆಟ್ ಅಲ್ಲಿ ಸಮಗ್ರ N P S O P S ಮಾಡಬೇಕು ಅಂತ ತಮ್ಮ ರಿಪಬ್ಲಿಕ್ ಕನ್ನಡ ಮೂಲಕ ನಾನು ವಿನಂತಿಯನ್ನ ಮಾಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಇದು ಎರಡ್ ಸಾವಿರದ ಆರರ ಪೂರ್ವದಲ್ಲಿ ಇರೋರಿ ಮಾತ್ರ ಅಂತ ಇದೆ ಅಲ್ವಾ ಸರ್? ಮತ್ತೆ ಬೇರೆ ಎಲ್ರಿಗೂ ಸಿಗ್ಬೇಕಂತ ಏನಾದ್ರು ಸಿ ಎಂ ಅಲ್ಲಿ ಮನವಿ ಏನಾದ್ರು ಮಾಡ್ಕೊಳ್ತೀರಾ?
ಸರ್ ಖಂಡಿತ ಸರ್, ನಿಮ್ಮ ವಾಹಿನಿಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇನು ಅಧಿಸೂಚನೆ ಆಗಿದೆಯೋ ಇದು ಟೆಕ್ನಿಕಲ್ ತಾಂತ್ರಿಕ ಕಾರಣಕ್ಕೆ ಆಗಿರ್ತಕ್ಕಂಥ ವಿಷಯ ಇದು ಆಗಿದೆ, ಸಂತೋಷ ಇದೆ, ಒಂದಷ್ಟು ನೌಕರರಿಗೆ ಒಳಪಡುತ್ತೆ, ಓಕೆ. ಆದ್ರೆ ಇದರ ದೊಡ್ಡ ಮಟ್ಟದ ಸಂಖ್ಯೆ ಇದೆಯಲ್ಲ, ಮೂರು ಲಕ್ಷ ನಾಲ್ಕು ಲಕ್ಷ ನೌಕರರಿದಾರಲ್ಲ, ಅವರು ನಿಮ್ಮನ್ನು ಕಾಯ್ತಾ ಇದ್ದಾರೆ.
ಹ್ಮ್ ಹ್ಮ್
ಸುಮಾರು ಅವಲಂಬಿತ ಕುಟುಂಬಗಳು ಸೇರಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ನೌಕರರು ಈ ವ್ಯಾಪ್ತಿಗೆ ಕುಟುಂಬಗಳು ಇದನ್ನ ಡಿಪೆಂಡ್ ಆಗಿದ್ದಾರೆ.
ಹ್ಮ್
ಆ ಕಾರಣಕ್ಕಾಗಿ ನಿಮ್ಮ ವಾಹಿನಿಯ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳುವಂಥದ್ದು, ನೀವೇನ್ ಮಾತು ಕೊಟ್ಟಿದ್ರಿ ಪ್ರಣಾಳಿಕೆಯಲ್ಲಿ N P S to O P S ಮಾಡ್ತೀವಿ ಅಂತೇಳಿ, ಅದನ್ನ ಬಹುಶಃ ಛತ್ತೀಸ್ಗಢ, ರಾಜಸ್ಥಾನ್, ಪಂಜಾಬ್, ಜಾರ್ಖಂಡ್ ರಾಜ್ಯಗಳಲ್ಲಿ ಸರ್ಕಾರ ಬಂದ ಮೂರು ತಿಂಗಳಲ್ಲಿ ಎನ್ ಪಿ ಎಸ್ ರದ್ದು ಮಾಡಿದೆ. ಆ ಕಾರಣಕ್ಕಾಗಿ ಇವತ್ತು ಒಂಬತ್ತು ತಿಂಗಳು ಸರ್ಕಾರ ಬಂದರೂ ಕೂಡ ಎನ್ ಪಿ ಎಸ್ ಅನ್ನ ಒ ಪಿ ಎಸ್ ರದ್ದು ಮಾಡಿಲ್ಲ. ಆ ಕಾರಣಕ್ಕಾಗಿ ತಮ್ಮ ರಿಪಬ್ಲಿಕ್ ವಾಹಿನಿ ಕನ್ನಡದ ಮೂಲಕ ನಾನು ಇಡೀ ಸಮಸ್ತ ನೌಕರರ ಪರವಾಗಿ ವಿನಂತಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸಪೋಸ್ ಒಂದು ವೇಳೆ ಬಜೆಟ್ ಅಲ್ಲಿ ಆಗದೆ ಹೋದ್ರೆ ಬಹುಶಃ ಮುಂದಿನ ತೀರ್ಮಾನವನ್ನ ಎಲ್ಲ ನೌಕರರ ಸಂಘಟನೆಗಳು ಒಟ್ಟುಗೂಡಿ ನಾವು ಯೋಚನೆಯನ್ನು ಮಾಡಬೇಕಾಗ್ತದೆ. ಬಹುಶಃ ನಮಗೊಂದು ಆಶಾಭಾವನೆ ಬರುವ ಫೆಬ್ರವರಿ ಹದಿನಾರರ ಬಜೆಟ್ ಮೇಲೆ ಇದೆ sir.
Okay, thank you Naganna ಗೌಡ್ರೆ ರಿಪಬ್ಲಿಕ್ ಕನ್ನಡ ಜೊತೆ ಮಾತನಾಡಿದಕ್ಕೆ.
ಜಗದೀಶ್ ಶೆಟ್ಟರ್ ಮರಳಿ ಗೂಡು ಸೇರಲು ಆಫರ್ ಬಂದಿದ್ಯಾ ಅನ್ನುವ ಅನುಮಾನ ಸುದ್ದಿಯಾಗ್ತಾ ಇದೆ. ಇದು ನಮ್ಮದೇ ಸುದ್ದಿ, ನಮ್ಮದೇ ಮೆಗಾ ಫಾಲೋ. ಪೊಲಿಟಿಕಲ್ ಅಲ್ಲಿ ರಿಪಬ್ಲಿಕ್ ಕನ್ನಡ ನಂಬರ್ ಒನ್ ಸುದ್ದಿಯನ್ನ ಕೊಡ್ತಾ ಇದೆ. ಬಿಜೆಪಿಗೆ ಗರ್ವಾಪ್ಸಿ ಆಗ್ತಾರಾ ಜಗದೀಶ್ ಶೆಟ್ಟರ್ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಶೆಟ್ಟರ್ಗೆ ಬಿಜೆಪಿ ಗಾಳ ಹಾಕಿದೆ ಅನ್ನುವ ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಟೆನ್ಷನ್ ಶುರುವಾಗಿದೆ. ಇದು ನಮ್ಮದೇ ಸುದ್ದಿ, ನಮ್ಮದೇ ಮೆಗಾ ಫಾಲೋ ಅಪ್. ಜನವರಿ ಹದಿಮೂರರಂದು ರಿಪಬ್ಲಿಕ್ ಕನ್ನಡದ ಬಿರುಗಾಳಿಯಲ್ಲಿ ಶೆಟ್ಟರ್ ಈ ಒಂದು ಹೇಳಿಕೆಯನ್ನ ಕೂಡ ನೀಡಿದ್ರು. ಪೊಲಿಟಿಕಲ್ ಸುದ್ದಿಯಲ್ಲಿ ನಂಬರ್ ಒನ್ ರಿಪಬ್ಲಿಕ್ ಕನ್ನಡ. ಶೆಟ್ಟರ್ ಗರ್ವಾಪ್ಸಿಯಿಂದ ಕಾಂಗ್ರೆಸ್ನಲ್ಲಿ ಈಗ ಸಂಚಲನ ಸೃಷ್ಟಿಯಾಗಿದೆ. ಶೆಟ್ಟರ್ ಮನವೊಲಿಕೆಗೆ ಖುದ್ದು ಅಖಾಡಕ್ಕಿಳಿದಿದ್ದಾರೆ ಸಿಎಂ. ಇವಾಗ ಶೆಟ್ಟರ್ ಬಗ್ಗೆ ಲಕ್ಷ್ಮಣ್ ಸವದಿ ಜೊತೆ ಸಿದ್ದರಾಮಯ್ಯ ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಶೆಟ್ಟರ್ ಬಗ್ಗೆ ಲಕ್ಷ್ಮಣ್ ಸವದಿ ಜೊತೆ ಸಿದ್ದರಾಮಯ್ಯ ಚರ್ಚೆ ಮಾಡಿರೋದ್ರಿಂದ ರಿಪಬ್ಲಿಕ್ ಕನ್ನಡಕ್ಕೆ ಪೊಲಿಟಿಕಲ್ ಮೂಲಗಳ ಪ್ರಕಾರ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ವಿಧಾನಸಭೆ ಎಲೆಕ್ಷನ್ ಟೈಮ್ ಅಲ್ಲಿ ಶೆಟ್ಟರ್ ಅವರು ಬಿಜೆಪಿಯಿಂದ ಬಿಜೆಪಿಯಿಂದ ಬಂದಿದ್ರು, ಕಾಂಗ್ರೆಸ್ ಸೇರ್ಕೊಂಡಿದ್ರು. ಈಗ ಜಗದೀಶ್ ಶೆಟ್ಟರ್.